Jolo chips ಹೇಳು.
ಜೋಳ ಪುರ್ಸು.
ಖಾರ ಐತೈತಾ?
ಎಂತದಿಲ್ಲ, ಲೈಟ್ ಖಾರ ಅದಷ್ಟೇ.
ಐತಿ ಅಜ್ಜಿ, ವೇಸ್ಟ್ ಮಾಡ್ಬೇಡ, ವೇಸ್ಟ್ ಮಾಡ್ಬೇಡ. ಹೈ ಗೈಸ್, ಗೈಸ್ ಎಲ್ರು ಹೆಂಗಿದ್ರೆ? ಎಲ್ರು ಸಖತ್ತಾಗಿದ್ರೆ ಅಂತ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ ಅಂತ ಹೇಳ್ತಾ, ಸೊ ಇವತ್ತು ನೀವು ತಮ್ಮೇಲೆಲ್ಲ ನೋಡ್ದಂಗೆ ನಮ್ಮ ಅಜ್ಜಿಗ್ ಚಾಲೆಂಜ್ ಮಾಡಿಸ್ತಾ ಇದ್ದೀನಿ. ಇವರೇ ನಮ್ಮ ಅಜ್ಜಿ. ಹಾಯ್ ಮಾಡು.
ಹಾ.
ಹಾಯ್ ನಿಂಗೆ.
ಆಯ್ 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 ಹಾ ಹಾ ಹಾ.
ಗೈಸ್, ಇವಾಗ ಬನ್ನಿ ನಮ್ಮ ಅಜ್ಜಿಗೆ ಅದೊಂದು ಟ್ರೈ ಮಾಡ್ಸೋಣ. ಮತ್ತೆ ಇವಾಗ ಓಪನ್ ಮಾಡೋಣ ಬನ್ನಿ. ಅದನ್ನ ನಮ್ಮ ಅಜ್ಜಿ ಕೈಲೇ ಓಪನ್ ಮಾಡ್ಸೋಣ. ಹಂಗೆ ಇವನ್ ಒಂಚೂರು ಕೊಟ್ಬಿಡೋಣ ಅಂತ ಇದ್ದೀನಿ. ತಿಂತೇನ ಗುಂಡ?
ಬೇಡ ಕಣಪ್ಪ.
ಅಯ್ಯ, ಒಂಚೂರು ತಿನ್ನ.
ಹಾ, ಟೇಸ್ಟ್ ಮಾಡೋಣ.
ಅದಕ್ಕೆ ಅವನಿಗೆ ಮತ್ತೆ ನಮ್ಮ ಅಜ್ಜಿಗೆ ಒಂದೊಂದು ಪೀಸ್ ಕೊಡೋಣ ಅಂತ ಇದ್ದೀನಿ. ಸೊ ಒಂದೇ ಇರೋದು. ಇವಾಗ ಅನ್ಬಾಕ್ಸ್ ಮಾಡೋಣ ಬನ್ನಿ. ಏನ್ ಅನ್ಬಾಕ್ಸ್ ಅಂದ್ರೆ ಜೋಲೋ ಚಿಪ್ಸ್.
ಜೋಳ ಪುರ್.
ಏನಜ್ಜಿ?
ಜೋಳ ಪುರ್ಸು.
ಅಲ್ಲ, ಜೋಲೋ ಚಿಪ್ಸ್ ಹೇಳು.
ಜೋಳ ಪುರ್ಸು.
Jolo chips.
ಜೋಳ Chips.
ಹೇಳಿ ಇವಾಗ.
ಜೋಳ ಚಿಪ್ಸ್.
ಗೈಸ್, ಇವಾಗ ನಮ್ಮ ಅಜ್ಜಿ ಕೈಲೇ ಅನ್ಬಾಕ್ಸ್ ಮಾಡಿಸ್ತಾ ಇದ್ದೀನಿ. ಮಾಡಜ್ಜಿ, ಅನ್ಬಾಕ್ಸ್ ಅಂದ್ರೆ ಏನ್ ಹೇಳು?
ಪಿಸ್ಸು.
ಅಲ್ಲ, ಓಪನ್ ಮಾಡ್ತಾ ಇದ್ದೀನಿ ನಾನು ಅಂತ.
ನಾನು ಓಪನ್ ಮಾಡ್ತಾ ಇದೀನಿ ಚಿಪ್ಸ.
ಹಾ.
ಅಷ್ಟೇ.
ಮತ್ತೆ ಇನ್ನೊಂದೇನು ಅಂದ್ರೆ ಗೈಸ್, ಮೂಗತ್ರ ಮತ್ತೆ ಕಣ್ಣತ್ರ ಕೈ ಅವೆಲ್ಲ ಜಾಸ್ತಿ ದೂರ ಇಟ್ಕೊಂಡು ಮಾಡ್ತಾ ಇದೀವಿ. ಸೊ ಈ ವಿಡಿಯೋ ಮಾಡ್ತಿರೋದು ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ. ನೀವು ಯಾರು ಟ್ರೈ ಮಾಡಕ್ ಹೋಗ್ಬೇಡ್ರಿ. ಸೊ ಇದು ನಾನು ನಮ್ಮ ಮನೆಯವ್ರ ಒಪ್ಪಿಗೆ ಕೇಳ್ಕೊಂಡು, ನಮ್ಮ ಅಜ್ಜಿ ಒಪ್ಪಿಗೆ ಮತ್ತೆ ಇವ್ರನ್ನೆಲ್ಲ ಕೇಳ್ಕೊಂಡು ಮಾಡ್ತಿರೋದು. ಏಯ್ಟೀನ್ ಗಿಂತ ಕೆಳಗಡೆ ಇರೋರು ತಿನ್ನಕ್ ಹೋಗ್ಬೇಡ್ರಿ, ಏಯ್ಟೀನ್ ಮೇಲಿರೋರು ತಿಂದ್ರಿ. ಗೈಸ್, ಬನ್ನಿ ಇವಾಗ ಓಪನ್ ಮಾಡ್ಬಿಟ್ಟು ಮೂರ್ ಪೀಸ್ ಮಾಡೋಣ. ಹ್ಮ್ ತಿನ್ನ, ಇನ್ನೊಂದ್ ಪೀಸ್ ತಾಳ.
ತೆಗಿ.
ಹ್ಮ್ ಖಾರ ಐತೈತಾ?
ಎಂತದಿಲ್ಲ, ಲೈಟ್ ಖಾರ ಅದಷ್ಟೇ.
ತಗೋ ಒಂದ್ ಪೀಸ್ ತಗೋದ.
ಹ್ಮ್ ಸಾಕು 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 ಸಾಕು.
ತಾಳಜ್ಜಿ.
ಆಮೇಲೆ ಕಾಲು ಪಾಲು ಕರಿದಂಗ.
ಐ ಅಷ್ಟೇ. ಓ ಯಪ್ಪ, ನಾನು ಹಾಸ್ಪಿಟ್ಲ್ ಕರ್ಕೊಂಡು ಹೋಯ್ತೀನಿ ತಾಳಜ್ಜಿ, ಏನು ಆಗಲ್ಲ. ಐತಿ ಅಜ್ಜಿ, ವೇಸ್ಟ್ ಮಾಡ್ಬೇಡ, ವೇಸ್ಟ್ ಮಾಡ್ಬೇಡ.
ಕೆಂಪು ಬೇಡ ಕಣಪ್ಪ ನಂಗೆ.
ಯಾಕಜ್ಜಿ? ಅಯ್ಯ ಅಜ್ಜಿ, ಉಚ್ಕೋಬೇಡ.
ಇಲ್ಲ, ಇವ ಬೇಡ ಬೇಡ ಬೇಡ, ನಾನ್ ಕೊಡ್ತೀನಲ್ಲ ಬಂದಿದ್ದೆ.
ಅಜ್ಜಿ ಪ್ಲೀಸ್, ಅಜ್ಜಿ, ಅಜ್ಜಿ, ಬೆಂಗಳೂರಿಂದ ಬೆಂಗಳೂರಿಂದ ಅಜ್ಜಿ, ಒಂದೇ ಒಂದ್ ಪೀಸ್ ಅಜ್ಜಿ, ಪ್ಲೀಸ್, ಒಂದೇ ಒಂದು.
ಬೇಡ.
Three hours later.
ತಿನ್ನಾಕ.
ಹ್ಮ್ ಹ್ಮ್, ಸಾಕು.
ತಡಿ, ಈ ಕಡೆ ಬಾ. ಗೈಸ್, ನಮ್ಮ ಅಜ್ಜಿಗೆ ಒಂಚೂರು ಅವನ್ಗೊಂಚೂರು ತಿನ್ನಿಸ್ತೆ. ಖಾರ ಆಗ್ತಾ ಇಲ್ಲ ಅಂತವ್ರು ಇವ್ರು. ಏನಾಗ್ತೈತೆ ಅಜ್ಜಿ?
ಬಾಯೆಲ್ಲ ಒಂಥರ.
ನಿಮ್ಮ ಅಜ್ಜಿ ನೋಡಿದ್ರೆ.
ಖಾರ ಆಗ್ತೈತಾ?
ಹ್ಮ್ ಹ್ಮ್
ಆಹಾ, ಆಯ್ತಾ? ಎಲ್ಲ ಹೋಯ್ತಿದೀಯ?
ಖಾರ ಯಪ್ಪ ಆಗಲ್ಲ ತೆಗಿ.
ಇನ್ನೊಂದ್ ಪೀಸ್ ಅಜ್ಜಿ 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 ಅಜ್ಜಿ
ಅಯ್ಯೋ, ಬೇಡ ಬೇಡ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಖಾರ ಆಗ್ಬಿಡ್ತದೆ ಪಾಪ.
ಇನ್ನೊಂದ್ ಪೀಸ್.
ಸಾಕು.
ಅದೊಂದ್ ಅದೊಂದ್ ಫುಲ್ ತಿನ್ಕೊ. ನಾನ್ ನಿನ್ ಮಾತಾಡ್ಸಕ್ ಬರಲ್ಲ ನಿನ್ನ. ಫುಲ್ ಹಾಕೋಬಿಡು ಬಾಯಿ ಅಗ್ಗಿ ಚೆನ್ನಾಗಿ.
ಆ, ಖಾರ ಆಯ್ತಪ್ಪ.
ಹ್ಮ್
ಹ್ಮ್ ನಂಗ್ ಆಗಲ್ಲ. ಹ್ಮ್, ಬಾಯೆಲ್ಲ ಇದ.
ಆಯ್ತ್ ಬಾ, ಅಲ್ಲಿ ಕೂತ್ಕೋ. ಆಯ್ತು, ಇನ್ ತಿನ್ಬೇಡ, ಅಲ್ಲಿ ಕೂತ್ಕೋ ಬಾ. ಆಯ್ತು, ತಿನ್ಬೇಡ.
ಹ್ಮ್ ಹ್ಮ್ ಬಾಯೆಲ್ಲ ಆಮ್ಯಾಕ ಒಟ್ಕೊಂಡಂಗ ಆಗ್ಬಿಡ್ತದೆ.
ಉರಿತೈತೆ ಒಟ್ನಲ್ಲಿ.
ಹ್ಮ್
ಹಾ, ಉಚ್ಕೋಬೇಡ, ಅದು ಉಚ್ಕೊಂಡ್ರೆ ಉರಿತದೆ.
ಅಪ್ಪ ಬೇಡ.
ತಳ ಇನ್ನೊಂದ್ ಇಂತ ಇನ್ನೊಂಚೂರು.
ಈ ಖಾರ ಆದ್ರೆ ಸಕ್ಕರೆ ತಿನ್ನೋಸಿದಮ್ಮ.
ಇವ್ನ್ ಕಣ್ಣಲ್ಲಿ ನೀರು ಬರ್ತೈತೆ.
ಗಂಡಲ್ಲಿ
ಇನ್ನೊಂದ್ ಪೀಸ್ ತಗೊಳ್ಳೋ. ಅಜ್ಜಿ ಎಲ್ಲ ಹೋಯ್ತು ಗೈಸ್, ನಮ್ಮ ಅಜ್ಜಿ ಎಲ್ಲ ಹೊಂಟೋಗೈತೆ.
ನಾಲ್ಗೆ ತೊಳೆಕ ಬರುತ್ತೆ.
ಖಾರ ಐತೈತೆ ಅಲ್ಲ ಹುಡ್ಗ.
ಈಗ ಖಾರ ಆಯ್ತಾ ಅದೇ.
ಇಲ್ಲಿ ನೋಡ್ ಬೈಲ ಅಜ್ಜಿ ಒಂದ್ ನಿಮಿಷ. ಅಯ್ಯ ಯಪ್ಪ, ಹೆಂಗನ್ನಿಸ್ತು ಖಾರ?
ಖಾರ ಕುಡ್ದಾಡಂಗಾಯ್ತು.
ಹೌದಾ?
ಹಾ, ಬೇಡ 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 ಬೇಡ, ನಾನ್ ತಿನ್ನಲ್ಲ.
ಹಂಗಾರೆ ಇನ್ನೊಂದು.
ಅದು ಯಾವತ್ತು ತಿಂದಿಲ್ವಲ್ಲ ನಾವು, ಅದಕ್ಕೆ ಖಾರ.
ಹ್ಮ್ ಅಯ್ಯ, ಒನ್ ಅವರ್ ಹತ್ತು ಗಂಟೆವರೆಗೂ ಕುತ್ಕೋ ಗೈಸ್. ಒಂದ್ ಒಂಬತ್ತು ಆರು ಹತ್ತು ಗಂಟೆವರೆಗೂ.
ಕುತ್ಕೊಂಡು ಏನ್ ಕೊಡ್ತೀಯ ಅದೇಳು?
ಈ ಜ್ಯೂಸು, ಒಂದ್ ಬಾಟ್ಲು ಜ್ಯೂಸು.
ಏನ್ರಿ ಅದು ಮಾತಾಡೋದು?
ಒಂಬತ್ತು ಗಂಟೆ ಇವಾಗ, ಹತ್ತು ಗಂಟೆವರೆಗೂ ಇರುವಂತ, ಇನ್ನ ಮುಕ್ಕಾಲು ಗಂಟೆ.
ಮುಕ್ಕಾಲ್ ಗಂಟೆಯಿಂದ
ಆ ಮನೆ ಕಳಕ್ಕಿಲ್ವ ಹೊಲ ಸಾಕಾಗವ್ನಿ.
ಇವತ್ತೇನ್ ಏನಿತ್ಲ ಇವತ್ತು?
ಹೊಲ ಬಿದ್ದದಿದ್ವಲ್ಲ.
ಅದಕ್ಕೆ ಫುಲ್ಲು ಟಯರ್ಡ್. ಚಿಪ್ಸ್ ತಿನ್ಬಿಟ್ಟು ಮೈಕೈ ಎಲ್ಲ ಇವಾಗ ಚಳಿಗ್ ಬೆಚ್ಚಗಾಗುತ್ತೆ.
ಹ್ಮ್
ನಿನ್ಗೆ ಹೆಂಗ ಅನ್ನಿಸ್ತಾ ಜೆಫ್?
ಏ, ನನ್ ಮನೆ ಕಳನ ಹಸ್ತದಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಖಾರ ಆಯ್ತಾ? ಏ ಇಲ್ಲ, ಏನ
ಹ್ಮ, ಇವಾಗ ಸ್ವಲ್ಪ ಖಾರ ಕಡಿಮೆ ಆಯ್ತು.
ಅದೇ ಜ್ಯೂಸು ಎಲ್ಲ.
ಜ್ಯೂಸ್.
ನೀನ್ ಜಾಸ್ತಿನೂ ತಿನ್ಲಿಲ್ಲ, ನೀನ್ ಸ್ವಲ್ಪ ತಿಂದೆ.
ಹ್ಮ್, ಗುಣ್ಣ ತಿಂದ್ಬಿಟ್ಟೆ ಪಾಪ. ನಾನು ಖಾರ ತಡ್ಕೊಳಕ್ ಆಗ್ಲಿಲ್ಲಪ್ಪ.
ಹೆಂಗ ಅನಿಸ್ತೈತೆ ಹುಡ್ಗ?
ಆರಾಮ ಕೂತಿದ್ದೀನಿ.
ಖಾರ ಐತೆ ಅಲ್ವಾ?
ಸ್ಟಾರ್ಟಿಂಗ್ ಎಲ್ಲ ಸಿ ಖಾರ ಆಯ್ತು ಹುಡುಗ, ಈಗೇನಿಲ್ಲ.
ಹಂಗಾರೆ ಜ್ಯೂಸ್ ಕುಡಿ, ಜ್ಯೂಸ್ ಕುಡಿ.
ಕುಡಿಬೇಕಾ? ಇಲ್ಲ, ಇನ್ನ ಲೇಟಾಗಿ ಕುಡಿಯೋಣ.
ಏ ಇಲ್ಲ ಕುಡಿ, ಆಯ್ತು ಇನ್ನೇನು.
ಇನ್ನ ಲೇಟಾಗಿ ಕುಡಿಯೋಣ ಬಿಡು.
ಏಯ್ ಇಲ್ಲ ಕುಡಿ ಆಯ್ತು.
ಎರಡು ಅವರ್ ಒಂದಲ್ಲ
ಏಯ್ ಕುಡಿಯಲೇ ರೇಗ್ಸಕಂದೆ.
ಕುಡಿಯಪ್ಪಲೇ, ಕಣ್ಣೆಲ್ಲ ಕೆಂಪಾಗೋದು. ಕುಡಿ, ಖಾರ ಖಾರ ಆಗ್ಬಿಡ್ತು.
ಖಾರ ಖಾರ ಆಗ್ಬಿಡ್ತಾ?
ಹ್ಮ್
ಅಂದ್ರೆ ಭಯ ಆಗಿತ್ತಾ ತಿನ್ನದ ಬೇಡವಾ ಅಂತ?
ಇಲ್ಲ, ತಿಂದೆ.
ಹ್ಮ್
ಅದೇ ಇದು ಚಿಪ್ರು ಕೊಟ್ರಂಗೆ ತಿನ್ಲಿಲ್ವಾ, ಖಾರ ಆಗ್ಬಿಡ್ತು.
ಹ್ಮ್
ಮೆಣಸಿನ್ಕಾಯಿ ಮುರ್ದ್ ಬಾಯ್ಲಿಕ್ಕ ನಂಗೆ, ಅದ್ ಮೆಣಸಿನ್ಕಾಯಿ ಮುರ್ದ್ ಬಾಯ್ಲಿಕ್ಕ ನಂಗೆ, ಅದಕ್ಕೆ ನಾನು ಇದ್ ಮಾಡ್ಬಿಟ್ಟೆ.
ಹ್ಮ್ ಇದ್ಕಿಂತ ಖಾರ ತಿಂದಿದ್ಯಾ ಅಲ್ವಾ ನೀನು?
ಇಲ್ಲ, ಇಷ್ಟ ಇಷ್ಟ್ ಖಾರ ತಿಂದಿರಲ್ಲಪ್ಪ. ಇಷ್ಟ್ ಖಾರ ತಿಂದ್ಬಿಟ್ರೆ ಅದೇ ಒಟ್ಟೂರತ್ಕ ಸಾಯಂಗೆ ಇದಾಗನ.
ಹೇಳ್ಬೇಕಾದ್ರೆ ಗೈಸ್, ನನ್ನ ಅಜ್ಜಿ ಕೊಟ್ಟಿದ್ದೆ ಚಿಕ್ಕ ಪೀಸು. ಎಷ್ಟಲ ಹುಡುಗ ಕೊಟ್ಟಿದ್ ನಮ್ಮ ಅಜ್ಜಿ?
ಚಿಕ್ಕದು.
ಚಿಕ್ಕ.
ಇಷ್ಟೇ ಕೊಟ್ಟಿತ್ತು, ಇಷ್ಟು ಇಷ್ಟು ಅಷ್ಟೇ.
ಹ್ಮ್ ಎಷ್ಟು? ಹಾ ಹಾ ಅಷ್ಟೇ.
ಖಾರ ಆಗ್ಬಿಡ್ತಪ್ಪ ನಂಗೆ.
ಇನ್ನೇನಾರ ಅಕಸ್ಮಾತ್ ನಮ್ಮ ಅಜ್ಜಿ ಫುಲ್ ತಿನ್ಸಿದ್ರೆ ಇನ್ಯಾವ ಗತಿ ಇರ್ತಿತ್ತು?
ಯಪ್ಪ.
ಹಾಸ್ಪಿಟ್ಲ್ ಹಾಕೊಂಡು ಹೋಗ್ಬೇಕಾಗಿತ್ತು.
ಅಲ್ಲ, ಡಾಕ್ಟರ್ ಏನಂತಿದ್ರು ಗೊತ್ತಾ? ಏನಾಯ್ತು ಏನಾಯ್ತು, ಚಿಪ್ ತಿನ್ಬಿಟ್ಟು ಮರ್ಗೈತ್ ನಮ್ಮ ಅಜ್ಜಿ ಅಂತ.
ಯಪ್ಪ ಆಗಲ್ಲ ಕಣ ನನ್ಗೆ. ಅದಕ್ಕೆ ಇಷ್ಟೇ ತಿಂದೆ ಒಂಚೂರ, ಆಮೇಲೆ ತಗೊಳಪ್ಪ ಅಂತ ಕೊಟ್ಬಿಟ್ಟೆ ಅಷ್ಟೇ.
ಹ್ಮ್ ಹ್ಮ್
ನೋಡ್ ದೇವ್ರ ಕಣ್ಣೆಲ್ಲ ಕೆಂಪಾಗವೆ, ಹೆಂಗಾಗೋದ್ ನೋಡು.
ಗೈಸ್, ಈ ವಿಡಿಯೋ ಇಲ್ಲಿಗೆ ಏನ್ ಮಾಡ್ತಾ ಇದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಇದೊಂದ್ ಸ್ವಲ್ಪ ಬರೀ ಕಂಟೆಂಟ್ಗೋಸ್ಕರ ಅಷ್ಟೇ ಮಾಡಿದ್ದು. ನೀವ್ ಯಾರು ಮನೇಲಿ ಟ್ರೈ ಮಾಡ್ಬೇಡ್ರಿ ಈ ತರ. ಅಂದ್ರೆ ಏಯ್ಟೀನ್ ಮೇಲ್ ಆಗಿರೋ ಟ್ರೈ ಮಾಡ್ರಿ, ಏಯ್ಟೀನ್ ಗಿಂತ ಕೆಳಗಡೆ ಇರೋ ಟ್ರೈ ಮಾಡ್ಬೇಡ್ರಿ. ಆ, ಗುಂಡ, ಏ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳು, ಲೈಕ್ ಮಾಡಕ್ಕೆ, ಶೇರ್ ಮಾಡಕ್ಕೆ ಹೇಳು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೀನ್ ಹೇಳಜ್ಜಿ.
ನಾ ಚಿಪ್ ತಿಂದೆ ಕುಣ್ದಾಡ್ದೆ, ಆ ಚಿಪ್ ತಿಂದೆ ಕುಣ್ದಾಡ್ದೆ.
ಅದಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು.
ಏನ ಸಪ್ರೇಟ್ ಮಾಡ್ಕೊಳ್ರಿ.
ಅಲ್ಲ, M K U star ಚಾನಲ್ನ ಸಬ್ಸ್ಕ್ರೈಬ್
M K star ಚಾನಲ್ನ ಸಪ್ರೇಟ್ ಸಪ್ರೇಟ್
ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಪ್ರೇಟ್ ಮಾಡ್ರಿ, ಸಪ್ರೇಟ್ ಮಾಡ್ರಿ, ಸಪ್ರೇಟ್ ಮಾಡ್ರು.
ಆ? ಆ? ಸರಿ ಗೈಸ್, ಆಯ್ತು, ಬಾಯ್ ಬಾಯ್ ಮಾಡು.
ಬಾಯ್.
ಎಲ್ಲರಿಗೂ ಬಾಯ್ ಅನ್ನು. ಊಟ ಮಾಡಿ ಮಲ್ಗಿ.
ಎಲ್ಲಾರು ಊಟ ಮಾಡ್ರಿ, ಮಾಡ್ರಿ.
ಗುಡ್ ನೈಟ್ ಅನ್ನು.
ನನ್ ಗುಡ್ರೆ ಗುಡ್ರೆ ಗುಡ್ರೆ
ಯಾವ್ದಜ್ಜಿ, ಯಾವ್ದು ಯಾವ್ದು?
ಗುಡ್ರೇಟ್ರು ಗುಡ್ಡೇಟ್ರು ಗುಡ್ಡೇಟ್ರು
ಆ? ಆ? ಯಾವ್ದಜ್ಜಿ
ಗುಡ್ಡೇಟ್ರು
ಯಾವ್ದಜ್ಜಿ?
ಗುಡ್ರೇಟ್ರು.
ಗುಡ್ ನೈಟ್ ಅಲ್ಲ ಗೈಸ್, ಗುಡ್ ನೈಟ್. ಬಾಯ್ ಮಾಡು, ಕೈ ಅಲ್ಲಾಡ್ಸಂಗೆ.
ಬಾಯ್. ಅಕ್ಕ ಬಾಯ್ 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 ಬಾಯ್.
Bye guys.